ಶ್ರೀರಾಮನಾಮ ಜಪದಿಂದ ಪಾಪ ವಿಮೋಚನೆ. ಶ್ರೀರಾಮನವಮಿ ಪ್ರಯುಕ್ತ ಭಗವದ್ ಧ್ವಜಾರೋಹಣ. ಚಾಮರಾಜನಗರ ಜಿಲ್ಲೆಯಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಭಗತ್ ಯುವಸೇನೆ ವತಿಯಿಂದ ಭಗವದ್ ಧ್ವಜಾರೋಹಣ ಮಾಡಲಾಯಿತು. ನಗರದ ಮಾರಿಗುಡಿ ಮುಂಭಾಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾರತ ಮಾತೆ ಶ್ರೀರಾಮ ಭಗತ್ ಸಿಂಗ್ ಫೋಟೋ ಇಟ್ಟು ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಲಾಯಿತು. ನಂತರ ಭಗವದ್ ಧ್ವಜಾರೋಹಣ ನೆರವೇರಿಸಲಾಯಿತು. ತದನಂತರ ಅನ್ನ ಸಂತರ್ಪಣೆ ಮಾಡಲಾಯಿತು. ನಗರಸಭಾ ಅಧ್ಯಕ್ಷ ಸುರೇಶ್, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಧ್ವಜಾರೋಹಣ ನೆರವೇರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಕುಮಾರ್, ಸಿಎಸ್ ನಿರಂಜನ್ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ರಾಮಾಯಣ ಶ್ರೇಷ್ಠ ಗ್ರಂಥವಾಗಿದೆ. ಇಡೀ ದೇಶದಾದ್ಯಂತ ಶ್ರೀರಾಮನವಮಿ ಆಚರಣೆ ಮಾಡಲಾಗುತ್ತಿದೆ. ಶ್ರೀರಾಮನ ವಿಚಾರಧಾರೆಗಳು, ಆದರ್ಶಗಳನ್ನು ನಾವೆಲ್ಲರೂ ನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದರು. ಪರಿಮಳ ರಾಮ ಪಾಠಶಾಲೆಯ ಆಚಾರ್ಯ ಪ್ರದೀಪ್ ಕುಮಾರ್ ದೀಕ್ಷಿತ್ ಮಾತನಾಡಿ, ಶ್ರೀರಾಮ ವ್ಯಕ್ತಿಯಲ್ಲಿ ಅದ್ಭುತ ಶಕ್ತಿ, ಅವರ ನಾಮ ಜಪದಿಂದ ವಿಶೇಷವಾದ ಪಾಪ ವಿಮೋಚನೆ ಆಗುತ್ತದೆ. ಆದರ್ಶ ಪುರುಷ ಶ್ರೀರಾಮನ ಅನುಗ್ರಹ ಎಲ್ಲರ ಮೇಲಿರಲಿ ಎಂದರು. ಭಗತ್ ಯುವಸೇನೆ ಅಧ್ಯಕ್ಷ ಶಿವು ವಿರಾಟ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ, ಮುಖಂಡ ನೂರೆಂದು ಶೆಟ್ಟಿ, ಮಾಜಿ ಚೂಡಾ ಅಧ್ಯಕ್ಷರಾದ ಕುಲಗಾಲ ಶಾಂತಮೂರ್ತಿ, ಬಾಲಸುಬ್ರಹ್ಮಣ್ಯಂ, ವೆಂಕಟರಾವ್ ಸಾಟೆ, ಚಂದ್ರಶೇಖರ್, ನಗರಸಭಾ ಮಾಜಿ ಸದಸ್ಯರಾದ ಸುಂದರ್ ಶಿವಣ್ಣ, ಚಂದ್ರು ಬುಲೆಟ್, ಸೂರ್ಯಕುಮಾರ್, ಅರ್ಜುನ್, ಹರೀಶ್, ರಾಮು, ಮಹೇಶ್, ಕಿರಣ್ ಸಂತು, ನಾಗಚೇತ್, ರಕ್ಕಿ, ಪದ್ಮ, ಶೈಲಾ, ಕಮಲಮ್ಮ, ಸರಸ್ವತಿ, ಮನು, ಪ್ರದೀಪ್, ರವಿ, ಬಿಜೆಪಿ ಮಣಿ, ಕೃಷ್ಣ, ರಾಮಸಮುದ್ರ ಶಿವಣ್ಣ, ರುದ್ರ, ಬಂಗಾರು, ರಾಮು ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.
ಅದರಲ್ಲೂ ವಿಶೇಷವಾಗಿ ಶ್ರೀರಾಮನವಮಿಯ ವಿಶೇಷವಾದಂತಹ ಪರ್ವಕಾಲ, ರಾಮನ ಆ ವಿಶಿಷ್ಟವಾದಂತಹ ಅನುಗ್ರಹಕ್ಕಾಗಿ. ಯಾಕೆಂತ ಹೇಳಿದ್ರೆ ಆದರ್ಶ ಪುರುಷ ರಾಮ ಅಂತೀವಿ. ಇವತ್ತು ರಾಮ ನಮ್ಮಂತಹ ಸಾಧಾರಣ ಜನಕ್ಕೆ ಏನಾಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಒಂದು ರೀತಿಯ ಜಿಜ್ಞಾಸೆ ಆಗಿದ್ದಾನೆ. ರಾಜಕೀಯ ವ್ಯಕ್ತಿಗಳಿಗೆ ಅದು ರಾಜಕೀಯ ದಾಳವಾಗಿದೆ. ಸಾಮಾನ್ಯ ಜನಕ್ಕೆ ಅದು ಬಹಳ ವಿಶೇಷವಾದಂತಹ ರೀತಿಯಲ್ಲಿ ರಾಮನ ವಿಶಿಷ್ಟತೆಯನ್ನು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಅದಕ್ಕೆ ವಾಲ್ಮೀಕಿ ರಾಮಾಯಣದಲ್ಲಿ ರಾಮನನ್ನ ವರ್ಣನೆ ಮಾಡ್ತಾ ಅವ್ರು ಹೇಳ್ತಾರೆ, ಸತ್ಯವಾನ್, ಗುಣವಾನ್, ವೀರ್ಯವಾನ್, ಹೀಗೆ ಅನೇಕ ಸದ್.
ಇರುವಂತ ಒಂದು ಪ್ರೀತಿ ಎಲ್ಲವೂ ಇರುವಂಥದ್ದು ರಾಮನ ಒಂದು ಹೆಸರಿಗೆ. ಹಾಗಾಗಿ ಇಡೀ ದೇಶ ರಾಮನ ವಿಚಾರ ಬಂದಂತ ಸಂದರ್ಭದಲ್ಲಿ ಒಗ್ಗಟ್ಟಾದಂತಹದ್ದನ್ನು ನಾವು ನೋಡಿದ್ದೇವೆ.
ಅನೇಕ ವರ್ಷಗಳಿಂದ ರಾಮ ಮಂದಿರ ಕಟ್ಟಬೇಕು ಅನ್ನೋ ಥರದಲ್ಲಿ ನಮ್ಮ ಹಿಂದೂಗಳ ಭಾವನೆಗಳೇನಿತ್ತು, ದೇಶದ ಭಾವನೆ ಏನಿತ್ತು, ಅದನ್ನ ಸಾಕಾರ ಆಗುವಂಥದ್ದು ನಿಜವಾಗಿಯೂ ನಮ್ಮೆಲ್ಲರಿಗೂ ಒಂದು ನಮ್ಮ ಕಾಲಘಟ್ಟದಲ್ಲಿ ಆಗುವಂಥದ್ದು ನಮ್ಮೆಲ್ಲರಿಗೂ ಒಂಥರ ಧನ್ಯತಾ ಭಾವನೆ ಇರುವಂಥದ್ದು ಆಗಿದೆ. ಹಾಗಾಗಿನೇ ನರೇಂದ್ರ ಮೋದಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನ ತಿಳಿಸುವಂತ ಒಂದು ಸಂದರ್ಭ ಇದು. ರಾಮನ ವಿಚಾರಧಾರೆಗಳು, ರಾಮ ಇದ್ದಂಥದ್ದು, ಅವನ ಆದರ್ಶಗಳು, ಇದನ್ನೆಲ್ಲವನ್ನ ಬಹಳ ಸಂಕ್ಷಿಪ್ತವಾಗಿ ಶಿವರಾಮ್ ಶೆಟ್ಟರು ಹೇಳೋದು, ಅವರು ಆಡಳಿತ ಮಾಡುವಂತ ಕಾರ್ಯವೈಖರಿಗಳನ್ನು. ರಾಮ ನಮ್ಮ ದಿನನಿತ್ಯದ ಜೀವನಕ್ಕೆ ನಾವು ಹೋಲಿಕೆ ಮಾಡ್ಬೋದು ರಾಮನ ವಿಚಾರಗಳನ್ನ, ರಾಮಾಯಣವನ್ನ. ಅಲ್ಲಿ ಬರುವಂತ ಎಲ್ಲಾ ಪಾತ್ರಗಳು ಇವತ್ತಿಗೂ ನಾವು ಹೋಲಿಕೆ ಮಾಡಿದ್ರೆ ಎಲ್ಲಾ ಪಾತ್ರಗಳು ಇವತ್ತಿಗೂ ಕಾಣಿಸುತ್ತೆ. ತಮ್ಮ ಇದ್ರೆ ಲಕ್ಷ್ಮಣನ್ ತರ, ಅವನ ತಮ್ಮ ಇದ್ರೆ ಭರತನ್ ತರ, ನಮ್ಮ ತಾಯಿ ಅವರ ಪ್ರೀತಿ, ರಾವಣ ಒಂದು ನಮ್ಮಲ್ಲಿರುವಂತಹ ಶತ್ರುವಿನ ವಿಚಾರಗಳು, ಆದರ್ಶಗಳು, ಸೀತಾಮಾತೆಯ ಆದರ್ಶಗಳು, ಇವೆಲ್ಲವನ್ನ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವೆಲ್ಲ ಯಾವ ರೀತಿ ಇರಬೇಕು ಅನ್ನೋದನ್ನ ರಾಮಾಯಣ ತೋರಿಸಿರುವಂತ ವಿಚಾರಗಳು. ಹಾಗಾಗಿನೇ ರಾಮಾಯಣ ನಮಗೆ ಸರ್ವಶ್ರೇಷ್ಠ ಅನ್ನೋ ಇರುವಂಥದ್ದು. ರಾಮಾಯಣ ನಮ್ಮ ಪುಣ್ಯವಾದ ಗ್ರಂಥ ಅಂತೇಳಿ ನಾವು ಸ್ವೀಕಾರ ಮಾಡಿರುವಂಥದ್ದು. ಹಾಗಾಗಿನೇ ಇಡೀ ದೇಶದಲ್ಲಿ ಇವತ್ತು ರಾಮನ ಜನ್ಮೋತ್ಸವವನ್ನ ಇವತ್ತು ನಾವೆಲ್ಲ ಸೇರಿ ಆಚರಣೆಯನ್ನ ಮಾಡ್ತಿರುವಂಥದ್ದು. ಹಾಗಾಗಿ ಇವತ್ತು ಹನುಮನ ಜಯಂತ್ಯೋತ್ಸವನ್ನ ಮಾಡ್ತಿರುವಂತಹ ಒಂದು ಸಂಘಟನೆ ನಮ್ಮ ಶಿವ ವಿರಾಟ್ ಅವರವರು ಇವತ್ತು ಬಹಳ ವ್ಯವಸ್ಥಿತವಾಗಿ ನಾನು ಕೇಳಿದ ಬರ್ತಿದ್ದಂಗೆ ಏನು ಇದು ಧ್ವಜಾರೋಹಣ ಮಾಡುವಂಥದ್ದು ಪ್ರತಿ ವರ್ಷನೂ ಮಾಡ್ತಾರ ಅಂತ, ಪ್ರತಿ ವರ್ಷ ಎರಡು ಬಾರಿ ಮಾಡ್ತೀವಿ ಅನ್ನೋ ಥರದಲ್ಲಿ, ಯುಗಾದಿಗೆ ಮತ್ತೆ ರಾಮನವಮಿಗೆ ಮಾಡ್ತೀವಿ ಅನ್ನೋ ಥರದಲ್ಲಿ ಹೇಳ್ತಿದ್ದಂತ ಮಾತಿತ್ತು. ಹಾಗಾಗಿ ಅವರ ಶ್ರದ್ಧೆ, ಅವರ ಭಕ್ತಿ, ರಾಮನ ಮೇಲಿರುವಂತಹ ಪ್ರೀತಿ ಇವತ್ತು ಇಡೀ ದೇಶದಲ್ಲಿ ಆಚರಣೆ ಮಾಡ್ತಿರುವಂಥದ್ದನ್ನ ನಾವೆಲ್ಲ ನೋಡ್ತಾ ಇದೀವಿ. ಅದರಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ ಅಂತೇಳಿ ಆ ರಾಮನ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಮಾಡ್ತೀನಿ.